ಮೊನ್ನೆ ಮೊನ್ನೆ ದಾಖಲೆ, ಈಗ ಒಂದೆರಡು ಮೂರು ದಿವಸ ದಾಖಲೆ ಸಿಕ್ಕಿದೆ ನಮಗೆ. ರವಿ ಪೂಜಾರಿ ಅನ್ನುವಂಥವನು ಪ್ರಮುಖ ಸಾಕ್ಷಿ. ಅವನು ಧರ್ಮಸ್ಥಳ ಗೋಮಟ ಬೆಟ್ಟದಿಂದ ಇವನನ್ನು ಹಿಡಿಯೋದ್ರಲ್ಲಿ ಕೂಡ ಅವನಿದ್ದಾನೆ. ಅವನೇನ್ ಹೇಳ್ತಾನೆ, ನಾನು ಬಿಡುದಿಲ್ಲ, ನೀವು ಬೇವರ್ಸಿಗಳೇ, ನೀವೇನೋ ಮಾಡಿದ್ದೀರಿ, ನೀವು ನನ್ನನ್ನು ಸೇರಿಸ್ಕೊಂಡು ಇಲ್ಲಿ ಹಿಡಿದು ಕೊಟ್ಟದ್ದು ಅತ್ಯಾಚಾರ ಮಾಡಿದ್ದು ನೀವಲ್ಲ, ನೀವು ಯಾರ್ಯಾರು 5 ಮಂದಿ ಇದ್ದೀರಿ ಅಂತ ಹೇಳ್ತಾ ಇದ್ರಲ್ಲ, ಅವರೆಲ್ಲ ಹೆಸರು ಹೇಳ್ತಾ ಇದ್ದವ್ರು. ಪ್ರಮುಖ ಸಾಕ್ಷಿ ಸರ್ ಅವನು ಸೌಜನ್ಯ ಕೇಸಲ್ಲಿ ಪ್ರಮುಖ ಸಾಕ್ಷಿ. ಸುಸೈಡ್. ಆ ಪೇಪರ್ ಇಟ್ಕೊಂಡು ಓದ್ಬೇಕು ಅಂತ ಹೇಳಿ ಓದವನು ಅಷ್ಟೇ ಫಾಸ್ಟ್ ಅಲ್ಲಿ news ಬರ್ತದೆ. ಹೋದ ತಕ್ಷಣ ಅವನನ್ನು ಹಿಡಿದು ಕೊಲೆ ಮಾಡಿ ಮನೆಯವರು ಬರುವುದಕ್ಕಿಂತ ಮೊದಲು ಅಲ್ಲಿಂದ ಸಾಗಿ ಸಾಗಿದೆ ಇವರೆಲ್ಲ ಸೇರ್ಕೊಂಡು 8 ಜನರನ್ನು ಮರಣ ಮಾಡಿದ್ದಾರೆ. ಎಲ್ಲ ಆತ್ಮಹತ್ಯೆ, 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 ಆತ್ಮಹತ್ಯೆ. ಸೌಜನ್ಯ ಸತ್ತದ್ದೌದು. ಆ ಧರ್ಮಸ್ಥಳ ಗ್ರಾಮದಲ್ಲಿ ರಾಜ್ಯ ರಸ್ತೆಯ ಪಕ್ಕದಲ್ಲಿರುವಂಥ ಗಿಡಗಂಟಿಗಳು, ಕಲ್ಲು ಬಂಡೆಗಳು ಮಾಡಿದಂಥ ಅತ್ಯಾಚಾರ ರೇಪ್ ಅಂಡ್ ಮರ್ಡರ್ ಅಲ್ಲ, ಮರ್ಡರ್ ಅಲ್ಲ. ನೋಡಿದವರಿದ್ದಾರೆ, ಕೇಳಿದವರಿದ್ದಾರೆ, ಮಾತಾಡೋರಿದ್ದಾರೆ. ಈಗ ನೋಡಿ, ಉದಾಹರಣೆಗೆ ಮೊನ್ನೆ ಮೊನ್ನೆ ದಾಖಲೆ, ಈಗ ಒಂದೆರಡು ಮೂರು ದಿವಸ ದಾಖಲೆ ಸಿಕ್ಕಿದೆ ನಮಗೆ. ಅದರಲ್ಲಿ ರವಿ ಪೂಜಾರಿ ಅನ್ನುವಂಥವನು ಪ್ರಮುಖ ಸಾಕ್ಷಿ. ಅವನು ಪ್ರಮುಖ ಸಾಕ್ಷಿ. ಧರ್ಮಸ್ಥಳ ಗೋಮಟ ಬೆಟ್ಟದಿಂದ ಇವನನ್ನು ಹಿಡಿಯೋದ್ರಲ್ಲಿ ಕೂಡ ಅವನಿದ್ದಾನೆ. ಅವನೇನು ಅಂತ ಹೇಳಿದ್ರೆ ಸ್ವಲ್ಪ ಕುಡುಕ ಅವನು, ರವಿ ಪೂಜಾರಿ ಅಂತ ಹೇಳಿ. ಅವನೇನು ಮಾಡ್ತಾನೆ, ಇದೆಲ್ಲ ಘಟನೆ ಆಗಿದ್ದನ್ನು ಊರಿನ ಮಗು ಅಲ್ಲ ಅದು, ನೋಡ್ತಾ ಇದ್ದ ಮಗು ಅಲ್ವಾ. ಯಾಕಂತ ಹೇಳಿದ್ರೆ ಸೌಜನ್ಯನ ಮಾವನ ಅಂಗಡಿಯಲ್ಲಿ ಚಾ ಕುಡಿಯುವಂಥ ಹುಡುಗ ಅವನು, ರವಿ ಪೂಜಾರಿ ಅಂತ ಹೇಳಿ. ಅವನು ಹಿಂದೂ ಸಂಘಟನೆಯ ಕಾರ್ಯಕರ್ತ ಅವನು. ಅವನೇನು ಹೇಳ್ತಾನೆ, ನಾನು ಬಿಡುವುದಿಲ್ಲ, ನೀವು ಬೇವರ್ಸಿಗಳೇ, ನೀವೇನೋ ಮಾಡಿದ್ದೀರಿ, ನೀವು ನನ್ನನ್ನು ಸೇರಿಸ್ಕೊಂಡು ಇಲ್ಲಿ ಹಿಡಿದು ಕೊಟ್ಟದಂತ ಅತ್ಯಾಚಾರ ಮಾಡಿದ್ದು ನೀವಲ್ಲ, ನಾನು ಇದನ್ನು ಹೇಳ್ತೇನೆ ಅಂತ ಎಲ್ಲರ ಹತ್ರ ಹೇಳ್ಕೊಂಡು ಬಂದಿದ್ದಾನೆ. ನೀವೇ ಆರೋಪಿಗಳು, ನೀವು ಯಾರ್ಯಾರು 5 ಮಂದಿ ಇದ್ದೀರ ಅಂತ ಹೇಳ್ತಾ ಇದ್ರಲ್ಲ, ಅವರೆಲ್ಲ ಹೆಸರು ಹೇಳ್ತಿದ್ದ ಅವನು. ಒಂದು ದಿವಸ ಬೆಳಿಗ್ಗೆ ನೋಡಿದ್ರೆ ಸುಸೈಡ್.
ರವಿ ಪೂಜಾರಿ
ಪ್ರಮುಖ ಸಾಕ್ಷಿ ಸರ್ ಅವನು ಸೌಜನ್ಯ ಕೇಸಲ್ಲಿ ಪ್ರಮುಖ ಸಾಕ್ಷಿ, ಸುಸೈಡ್. 5 ನಿಮಿಷದ 10 ನಿಮಿಷದ ಮುಂದೆ ವಿಠಲ್ಗೌಡರ ಹೋಟೆಲ್ ಚಹಾ ಕುಡಿದು ಪೇಪರ್ ಇಟ್ಕೊಂಡು ಹೋಗಿದ್ದಾನೆ.
ಚೆನ್ನಾಗಿದ್ದವು
ಪೇಪರ್ ಇಟ್ಕೊಂಡು ಹೋಗಿದ್ದಾನೆ ಸರ್. ಅವತ್ತು ಗುರುವಾರ ದಿವಸ ಅಂತ ಕಾಣ್ತದೆ, ಸುದ್ದಿ ಬಿಡುಗಡೆ ಇಲ್ಲಿ ನಮ್ಮ ಊರಿನ ಬೆಳ್ತಂಗಡಿ ತಾಲೂಕಿನ ಪೇಪರ್ ಸುದ್ದಿ ಬಿಡುಗಡೆ. ಆ ಪೇಪರ್ ಇಟ್ಕೊಂಡು ಓದಬೇಕು ಅಂತ ಹೇಳಿ ಹೋದವನು ಅಷ್ಟೇ ಫಾಸ್ಟಲ್ಲಿ news ಬರ್ತದೆ ಅವನಿಗೆ. ಹೋದ ತಕ್ಷಣ ಅವನನ್ನು ಹಿಡಿದು ಕೊಲೆ ಮಾಡಿ ಆಗಿದೆ. ಪೊಲೀಸರು ಗೀಸ್ ಬರೋದ್ರೊಳಗೆ ಅವನ ಎನೆ ಇಳಿಸಿದ್ದೇವೆ ಅಂತ ಹೇಳ್ತಾರೆ. ಏನು ಮಾಡಿದ್ರೆ ಗೊತ್ತಿಲ್ಲ, ಸುಸೈಡ್ ಮಾಡ್ಕೊಂಡದಂತ ಹೇಳ್ತಾ ಇದ್ರಂತೆ, ಏನೇ ಇಳಿಸಿದ್ದಾರೆ. ಮನೆಯವರು ಬರುವುದಕ್ಕಿಂತ ಮೊದಲು ಅಲ್ಲಿಂದ ಸಾಗಿ ಸಾಗಿದೆ ಇವರೆಲ್ಲ ಸೇರ್ಕೊಂಡು ಎಲ್ಲ ಇಲಾವರಿ ಆಗಿದೆ. ಕಂಪ್ಲೇಂಟು ಕೊಡ್ಲಿಕ್ಕಿಲ್ಲ, ಏನಾಗ್ಲಿಕ್ಕೆ ಸುಸೈಡ್ ಮಾಡ್ಕೊಂಡು ಸತ್ತಿದ್ದಾನೆ ಅಷ್ಟೇ.
ಇವರೇ ಡಿಕ್ಲರೇಷನ್ ಕೊಟ್ಬಿಟ್ರು.
ಆ ಡಿಕ್ಲರೇಷನ್ ಇವರೇ ಕೊಡೋದಲ್ಲಿ. ಧರ್ಮಸ್ಥಳದಲ್ಲಿ ಡಿಕ್ಲರೇಷನ್ ಅಂದರೆ ಪೊಲೀಸ್ ಸ್ಟೇಷನ್ ಅದು ಇದು ಯಾವುದೂ ಇಲ್ಲ. ಅದು ಈಗಲೂ ಕೂಡ ಹಾಗೆ ಉಂಟು ಅಂತ ಕಾಣ್ತದೆ, ಹೇಳಲಿಕ್ಕೆ ಬರುವುದಿಲ್ಲ. ಈಗ ಅಂದರೆ ಹೊಸ ಸ್ಟೇಷನ್ ಆಗಿದೆ. ಮುಂಚೆ ಅವರದೇ ಬಿಲ್ಡಿಂಗಲ್ಲಿ, ಧರ್ಮಸ್ಥಳದ ಒಳಗಡೆ ಬಿಲ್ಡಿಂಗಲ್ಲಿ OP ಇದ್ದದ್ದು, OP ಇದ್ದದ್ದು. ಈಗ ಸೌಜನ್ಯ ಸತ್ತದ್ರಿಂದ ಒಂದು ಪೊಲೀಸ್ ಸ್ಟೇಷನ್ಗೆ ಜಾಗ ಕೊಟ್ಟು ಪೊಲೀಸ್ ಸ್ಟೇಷನ್ ಆಗಿದೆ. ನಾನು ಹೇಳುವಂಥದ್ದು ಅದು ಕೂಡ ಮರ್ಡರ್ ಅಂತ ಹೇಳಿ ದಾಖಲೆ ಬಂದಿದೆ ಈಗ ರವಿ ಪೂಜಾರಿದ್ದು.
ಎಲ್ಲಿಂದ ಬಂದಿರೋದು?
ಅದು ಕೋರ್ಟಲ್ಲಿ ಇರ್ಬೇಕೀಗ, ನೋಡ್ತೇನೆ, ಅದು ನಮ್ಮ ಕೈಗೆ ಬರ್ತದೆ ಈಗ, ಆದಷ್ಟು ಬೇಗ ಕೊಡ್ತೇವೆ ನಾವು ನಿಮಗೆ ಮಾಧ್ಯಮದವರಿಗೆ.
ಅಂದ್ರೆ ಸಾಕ್ಷಿನ ಅಲ್ಲೂ ಕೂಡ ಸಾಯಿಸ್ಬಿಟ್ರು ಅನ್ನುವಂಥದ್ದು.
ನೋಡಿ, ಸೌಜನ್ಯಳ ಕೇಸಲ್ಲಿ 8 ಜನರನ್ನು ಮರ್ಡರ್ ಮಾಡಿದ್ದಾರೆ. ಎಲ್ಲ ಆತ್ಮಹತ್ಯೆ, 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 ಆತ್ಮಹತ್ಯೆ. ಈ ಟಿವಿಯಲ್ಲಿ ಕೂತ್ಕೊಂಡು ಬೊಗಳೆ ಬಿಡ್ತಾರಲ್ಲ, ನಿನ್ನೆ ಮೊನ್ನೆ ಬಂದವರು, 2 ವರ್ಷದಿಂದ ಬಂದವರು ಇವರೆಲ್ಲ. ಈ ಕೇಸನ್ನು ದಾರಿ ತಪ್ಪಿಸಲು ನಾವು ಆವತ್ತಿಂದ ಇವತ್ತು ತನಕ ಮಾತಾಡ್ತಿದ್ದೇವೆ. ಆವತ್ತಿಂದ ಇವತ್ತು ತನಕ ಮಾತಾಡಿದ್ದನ್ನು ಈಗ ನಿನ್ನೆ ಮೊನ್ನೆ 2 ವರ್ಷದಿಂದ ಬಂದವರು ಅದಲ್ಲ ಅಂತ ಹೇಳೋದು. ಇದು ಯಾವ ಒಂದು ಸೀಮೆಯ ಒಂದು ಜನಗಳ, ಇವರಿಗೆ ಎಷ್ಟೆಷ್ಟು ಡೀಲ್ ಮಾಡ್ಕೊಂಡಿದ್ದಾರೆ ಇವರು, ನನಗೆ ಅರ್ಥ ಆಗ್ತಾ ಇಲ್ಲ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.